ನಮಸ್ಕಾರ ಪಾಲಕರೇ ಮತ್ತು ವಿದ್ಯಾರ್ಥಿಗಳೇ. ಇವತ್ತೇನು ನವೋದಯ ಪರೀಕ್ಷೆ ನಡೆಯಿತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ, ಅದರ ಒಂದು ಕೀ ಆನ್ಸರ್ಗಳನ್ನು ನಾನು ಇಲ್ಲಿ ಕೊಡ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಅದನ್ನು ನೇರವಾಗಿ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಅದನ್ನು ಹೇಗೆ ಬಿಡಿಸಬೇಕು ಪ್ರತಿಯೊಂದು ಲೆಕ್ಕವನ್ನು ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಕೀ ಆನ್ಸರ್ ಮಾತ್ರ ಕೊಡ್ತೀನಿ. ಅದರ ಪ್ರಕಾರ ನೀವು ಹಾಕಿಕೊಂಡು ಚೆಕ್ ಮಾಡಬೇಕು. ಎಲ್ಲರಿಗೂ ಬೇರೆ ಬೇರೆ ವರ್ಷನ್ ಇರುತ್ತೆ. ನಾನು ಕೊಡುವಂಥದ್ದು ಸಿ ವರ್ಷನ್ ಇದು. ಇದರ ಪ್ರಕಾರ ಆನ್ಸರ್ ಇರುತ್ತೆ. ಇದನ್ನು ನೀವು ನೋಡಿಕೊಂಡು ನಿಮ್ಮಲ್ಲಿ ನಿಮ್ಮದು ಬೇರೆ ವರ್ಷನ್ ಇದ್ದರೆ ನಿಮ್ಮಲ್ಲಿ ಯಾವ ಪ್ರಶ್ನೆ ಬಂದಿದೆ ಅದಕ್ಕೆ ಸರಿಯಾಗಿ ಉತ್ತರ ಹಾಕಿಕೊಂಡು ಚೆಕ್ ಮಾಡಿ. ಈ ಕಮೆಂಟ್ ಬಾಕ್ಸಲ್ಲಿ, ಈ ವಿಡಿಯೋ ಕೆಳಗಡೆ ಒಂದು ಕಮೆಂಟ್ ಬಾಕ್ಸ್ ಇರುತ್ತೆ, ಅಲ್ಲಿ ಹಾಕಿದರೆ ನಿಮ್ಮ ಒಂದು ಸಾಧ್ಯತೆಯನ್ನು ಹೇಳ್ತೇನೆ ನಾನು. ಇವಾಗ ಕೀ ಆನ್ಸರ್ ನೋಡೋಣ. ಫಸ್ಟಿಗೆ ಮೆಂಟಲ್ ಎಬಿಲಿಟಿ, ಫಸ್ಟ್ ಒನ್ನು ಎ, ಎರಡನೇದು ಸಿ, ಮೂರನೇದು ಎ, ನಾಲ್ಕನೇದು ಸಿ, 5 2, 6 2, 7 3, ಸಾರಿ 4, 8 2, 9 4, 10 4, 11 4, 12 2, 13 C, 14 C, 15 4, 16 2, 17 2, 18 C, 19 C, 20 2, 21 C, 22 A, 23 C, 24 4, 25 C, 26 4, 27 C, 28 A, 29 C, 30 A, 31 4, 32 2, 33 C, 34 2, 35 C, sorry D, 35 D, 36 A, 37 A, 38 C, 39 C, 40 C. ಇನ್ನು ಮೆಂಟಲ್ ಎಬಿಲಿಟಿ 40 ಕ್ವಶನ್ಸ್ ಆಯಿತು. ಇವಾಗ ಗಣಿತ ಭಾಗಕ್ಕೆ ಹೋಗೋಣ. ಅಂಕಗಣಿತ ಪರೀಕ್ಷೆ ಇಲ್ಲಿ 20 ಕ್ವಶನ್ಸ್ ಇರುತ್ತೆ. ಅದಕ್ಕೆ ಆನ್ಸರ್ ನೋಡಿ. 41 A, 42 A, 43 C, 44 C, 45 ಸಿ, 46 2. ಒಂದಕ್ಕಿಂತ ಕಡಿಮೆ ಬರಬೇಕು. ಒಂದಕ್ಕಿಂತ ಕಡಿಮೆ ಅಂತಂದ್ರೆ ಇದು ಒಂದೇ ಇದೆ, 46. 47 ಸಿ, 48 2, 49 C, 50 C, 51 2, 52 2 ನಷ್ಟವಾಗಿರುತ್ತೆ ಅಲ್ಲಿ. 53 2, 54 2, 55 2, 56 A, 57 4, 58 A, 59 D, 60 2. ಇದು ಗಣಿತದ ಭಾಗ. ಚಿತ್ರಾವಳಿ ಮತ್ತು ಗಣಿತ ಭಾಗದಲ್ಲಿ 60ಕ್ಕೂ 60 ಪ್ರಶ್ನೆಗಳು ಕರೆಕ್ಟ್ ಆಗಿವೆ, ಅದರಲ್ಲಿ ಯಾವುದೇ ಡೌಟ್ಸ್ ಇಲ್ಲ. ಇನ್ನು ಗದ್ಯಾವಳಿ, ಫಸ್ಟ್ ಗದ್ಯಾವಳಿ 61 4, 61 4, 62 C, 63 C, 64 C, 65 2. ಎರಡನೆಯ ಗದ್ಯಾವಳಿ 66, 66 A, 66 A, 67 C, 68 A, 69 C, 70 A, 71 2, 72 A, 73 4, 74 2, 75 4. ಕೊನೆಯ ಒಂದು ವಾಕ್ಯವೃಂದ 76 4, 77 2, 78 4, 79 2. ಕೊನೆಯ ಪ್ರಶ್ನೆ ಇದು 80 ಎ. ಸೊ ಇಷ್ಟೆಲ್ಲ ನೀವು ಬೇರೆ ವರ್ಷನ್ ಆಗಿದ್ರೆ ನಿಮ್ಮ ವರ್ಷನಲ್ಲಿ ಯಾವ ಕ್ವಶನ್ ಎಷ್ಟನೇದಿದೆ ಅದನ್ನು ಹಾಕಿಕೊಂಡು ಚೆಕ್ ಮಾಡಿ ನಿಮಗೆ ಎಷ್ಟು ಅಂಕಗಳು ಬರುತ್ತೆ ಮತ್ತು ನಿಮ್ಮ ಒಂದು ಜಿಲ್ಲೆ ಯಾವುದು ಅದನ್ನು ಹೇಳಿದರೆ ನಾನು ನಿಮ್ಮ ಒಂದು ಆಗುವ ಸಾಧ್ಯತೆಯನ್ನು ಹೇಳ್ತೇನೆ. ಏನೇನು ಹಾಕಬೇಕಂದ್ರೆ ಅಂಕಗಳು, ಫಾರ್ ಎಕ್ಸಾಂಪಲ್ 75 ಇದ್ರೆ 75, ಯಾವ ಜಿಲ್ಲೆ, ಮತ್ತು ಕ್ಯಾಟಗರಿ ಕ್ಯಾಟಗರಿ ಅಂತ ಹಾಕಿದರೆ ನೀವು ಆಗುವ ಸಾಧ್ಯತೆ ಇದೆಯಲ್ಲ ಅಂತ ನಾನು ಹೇಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದು ಲೆಕ್ಕಗಳನ್ನು ಬಿಡಿಸ್ತೇನೆ. ಈಗ ಆನ್ಸರ್ ನಿಮ್ಮ ಕ್ವಶನ್ ಪೇಪರಲ್ಲಿ ಹಾಕಿ ಚೆಕ್ ಮಾಡಿಕೊಂಡು ನಿಮ್ಮ ಅಂಕಗಳನ್ನು ಕಮೆಂಟ್ ಮಾಡಿ. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮುಂದಿನ ವಿಡಿಯೋಗಳಲ್ಲಿ ಬೇರೆ ಪರೀಕ್ಷೆಗಳಿಗೆ ಅನುಕೂಲವಾಗುವಂತೆ ಎಲ್ಲ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. Thank you.